ಇದದು ಯು ಪಿದ ಒಂದ ಉತ್ತರ ಭಾರತದಾಗಿರುವಂತ ಉತ್ತರ ಪ್ರದೇಶದಾಗಿಂದ ಏನೈತಿ ಅಲ್ಲಿದ ಒಂದು ಸ್ಪೆಷಲ್ ಕಂಪನಿ ಐತಿ ರಾಮ್ ಕಿಸಾನ್ ಅಂತೇಳಿ. ಇವ್ರ ಕಡೆ ನೋಡ್ರೆ ಇವೆಲ್ಲ ಗಳಿ ಸಾಮಾನುಗಳು ಏನದಾವು ದೊಡ್ಡ ದೊಡ್ಡ ರೈತರಿಗಾಗಿ ಸ್ಪೆಷಲ್ ಆಗಿ ಬೇಕಾಗಿರುವಂತ ದೊಡ್ಡ ರೈತರಿಗಾಗಿ ಬಹಳ ಹೆವಿ ಹೆವಿ ಮಟೀರಿಯಲ್ ಯೂಸ್ ಮಾಡೋದಂತ ಕಡಿಮೆ ರೇಟ್ದಾಗ ಸಿಗುವಂತ ಕೆಲವು ಸ್ಪೆಷಲ್ ಮಷಿನ್ಗಳು ಅದಾವು. ಇದೇನ್ ನೋಡಾಕತ್ತೀರಿ ಇಲ್ಲಿ, ಇದು ರಿವರ್ಸಿಬಲ್ ಕಮ್ ಇದ್ರೊಳಗೆ ನೀವು ಕಲ್ಟಿವೇಟರ್ ಮತ್ತೆ ಎಂ ಬಿ ಪ್ಲೌಗಳು ಎರಡೂನು ಯೂಸ್ ಮಾಡ್ಕೋಬಹುದು. ರಿವರ್ಸಿಬಲ್ ಪ್ಲೌನು ಐತಿ ಮತ್ತು ಗುರ್ದಾಳ್ನು ಐತಿ. ಅದ್ ನೋಡ್ರಿ ಮಟೀರಿಯಲ್ ಎಷ್ಟೇ ಹೆವಿ ಐತೆ ಅಂತ ಹೇಳಿ. ಮತ್ತೆ ಇಲ್ಲಿ ನೋಡ್ಬೋದು ನೀವು ರೇಟು ಸಹಿತ ಎಷ್ಟು ಕಡಿಮೆ ಕೊಡತ್ತಾರ, ಬರೀ ನಲ್ವತ್ತೊಂಬತ್ತು ಸಾವಿರದ ಐದ್ನೂರು ರೂಪಾಯಿಗೆ ನಿಮಗೆ. ಈ ಕಡೆ ಇಲ್ಲಿ ಮ್ಯಾಗ ನೋಡ್ರೆ ರಿವರ್ಸಿಬಲ್ ಪ್ಲೌನು ಆಯ್ತು, ಮತ್ತೆ ಕೆಳಗ್ ನೋಡ್ರೆ ಇಲ್ಲಿ ಗುರ್ದಾಳ್ನು ಐತಿ. ಇದು ನಮ್ಮ ಸ್ಪೆಷಲ್ ಇವ್ರ ಪ್ರಕಾರ ಇದು ಶುಗರ್ ಕೇನ್ ಅಂದ್ರೆ ನಮ್ದ ಕಬ್ಬಿನ ಭಾಗ ಐತಿ. ಬೆಳಗಾವ್ ಸುತ್ತಮುತ್ತಲು ಮಂದಿ ಬಹಳಷ್ಟು ಭೂಮಿ ಇದ್ದಿದ್ದ ರೈತರಿಗಾಗಿ ಇದೊಂದು ಬೆಸ್ಟ್ ಮಷೀನ್ ಆಗ್ತೈತಿ. ಮತ್ತೆ ಅದ್ರೊಳಗನೆ ಇನ್ನೊಂದು ನೀವು ನೋಡ್ಬೋದು ಇಲ್ಲಿ ಟಿಲ್ಲರ್ ಇದು ಇತ್ತು, ಸ್ಪ್ರಿಂಗ್ ಐತಿ. ಇಂಥದ್ ನೀವು ಯಾವ್ದೇ ಕೃಷಿ ಮಾಡೋದಾಗ ನಮ್ಮ ಕರ್ನಾಟಕದಾಗ ಇರುವಂತ ಯಾವ್ದು ಧಾರವಾಡಕ್ಕೆ ಹೋಗ್ರಿ ಅಥವಾ ಬೆಂಗಳೂರಿಗೆ ಹೋಗ್ರಿ, ಅಲ್ಲೆಲ್ಲೂ ಸಹಿತ ಇಂಥ ಮಷಿನ್ಗಳು ನೋಡಕ್ ಸಿಗೋಂಗಿಲ್ಲ. ಇದು ಸ್ಪೆಷಲ್ ನಾವು ಇಂಥ ಮಷಿನ್ಗಳು ನಿಮಗೋಸ್ಕರ ಆಗಿ ತರಾಕತ್ತೀವಿ ನೋಡ್ಲಿಕ್ಕಾಗಿ. ಇಲ್ಲಿ ನೋಡ್ಬೋದು ಇಲ್ಲಿ ಸ್ಪ್ರಿಂಗ್ ಸಿಸ್ಟಮ್ ದಾಗ ಇರುವಂತ ಗುರುದಾಳ್ಗಳು ಅದಾವು. ಅದು ರೇಟ್ ನೋಡ್ರಿ ಬರೀ ಇಷ್ಟು ಹೆವಿ ಮೂರ್ ಫೂಟ್ ಇಂದ ಇದು ಏನ್ ಫ್ರೇಮ್ ಐತಿ ಅದನ್ನ ನಲ್ವತ್ನಾಲ್ಕು ಸಾವಿರದ ಐದ್ನೂರು ರೂಪಾಯಿಗೆ ಇವ್ರು ಕೊಡ್ಲಿಕ್ಕತ್ತಾರ. ಅದು ಫೋಲ್ಡೇಬಲ್ ಇರುವಂತದ್ದು. ಮತ್ತೆ ಇಲ್ಲೂ ನೋಡ್ಬೋದು ನೀವು, ಇದಂತೂ ಒಂಬತ್ತು ತಾಳಿಂದ ಏನ್ ನಾವು ಗುರುದಾಳ ಐತೆ, ಈ ಒಂಬತ್ತು ತಾಳಿನ ಗುರುದಾಳ ಬರೀ ಇಪ್ಪತ್ತೊಂಬತ್ತು ಸಾವಿರದ ಐದ್ನೂರು ರೂಪಾಯಿ. ಎರಡು ಫೂಟ್ ಮೂರ್ ಇಂಚಿಂದ ಏನ್ ಗುರುದಾಳ ಐತೆ ಇಪ್ಪತ್ತೊಂಬತ್ತು ಸಾವಿರದ ಐದ್ನೂರು ರೂಪಾಯಿ ಕೊಡಾಕತ್ತಾರ ವಿತ್ ಸ್ಪ್ರಿಂಗ್. ಅಂದ್ರೆ ಸ್ಪ್ರಿಂಗ್ ಇರೋದ್ರಿಂದಾಗಿ ನಿಮ್ಗೆ ಯಾವ್ದೇ ರೀತಿ ವೈಬ್ರೇಷನ್ ಆಗ್ಲಿ ಲೋಡ್ ಆಗ್ಲಿ ಏನು ಬರೋದಿಲ್ಲ, ಟ್ರ್ಯಾಕ್ಟರ್ ಮ್ಯಾಗ ಈಸಿಲಿ ಮೂವೇಬಲ್ ಆಗ್ತದ. ಇದು ಕಬ್ಬಿನಾಗ ಹೊಡ್ಯಾಕಾಗಿ ವಿಶೇಷವಾದಂತ ಮಷೀನ್ ಇದು ಅಂತ ಇದು ರಾಮಕೃಷ್ಣ ಅಗ್ರಿ ಇನೋವೇಷನ್ ಅನ್ನೋರು ಯು ಪಿ ಕಂಪನಿಯವ್ರು ತಯಾರು ಮಾಡಿದೈತಿ. ಈಗ ನಾವು ಕಂಪನಿಯವ್ರ ಜೊತೆಗೆ ಮಾತಾಡಿದಾಗ ನಮಗೆ ಏನೋ ಅವ್ರು ಮಾಹಿತಿ ಕೊಟ್ರಪ್ಪ ಅಂತಂದ್ರ, ಇದೇನ್ ನೋಡ್ಲಿಕ್ಕತ್ರಿ ಇಲ್ಲಿ ನೀವು ಮೊದ್ಲ ನಾಟಿ ಮಾಡೋಗಿಂತ ಮುಂಚೆ ಅದೇನ್ ನೀವು ಕಬ್ಬನ್ನ ಇದನ್ನ ಕುಳ ಇರ್ತಾವ ಅದ್ರದ್ದು ನೀವು ನಾಟಿ ಮಾಡೋಗಿಂತ ಮುಂಚೆ ಬರ್ತಿ ಏನ್ ಮಾಡ್ತೀರಾ ಅಂದ್ರೆ ರಿಡ್ಜ್ ಬಂಡುಗಳು ತಯಾರು ಮಾಡ್ತೀರಾ. ಆ ಬಂಡುಗಳು ತಯಾರು ಮಾಡ್ಲಿಕ್ಕಾಗಿ ಈ ರೀತಿಯಾದಂತಹ ಇವು ಪ್ಲೌಗಳು ಕೊಟ್ಟಾರು. ಇದು ರಿವರ್ಸಿಬಲ್ ಪ್ಲೌ ಐತಿ, ಇಲ್ಲ ಆರಾಮ್ ನೀವು ಅದನ್ನ ಹೊಳಸ್ಕೋಬಹುದು. ಇದನ್ನ ಕೆಳಗಡೆ ಮಾಡ್ಕೊಂಡು ಇದನ್ನ ಒಂದ್ಸತಿ ಇದನ್ನ ರಿಡ್ಜರ್ ಗತೆ ಒಂದ್ ಬಂಡ್ಸ್ಗಳು ಫಾರ್ಮ್ ಮಾಡ್ಬೋದು. ಅದಾದ್ಮ್ಯಾಗ ಕಳೆ ಕಿತ್ತಕ್ಕೆ ಬಹಳಷ್ಟು ಮಂದಿಗೆ ಸಮಸ್ಯೆ ಆಗೋದು ಏನಪ್ಪಾ, ಕಬ್ಬೆಲ್ಲ ನಾಟಿ ಆಯ್ತಲ್ಲ, ಅಥವಾ ಅದಾದ್ಮ್ಯಾಗ ಕಬ್ಬಿನ ಒಳಗ ನಾವು ಕಳೆ ಕಿತ್ಲಿಕ್ಕಾಗಿ ಸಾಲ ಒಳಗ ಹೋಗೋದ್ ಹೆಂಗ. ಅದಕ್ಕಾಗಿ ಇದು ನೋಡ್ಬೋದು ನೀವು ಇಲ್ಲಿ ಏನ್ ಟೈಲ್ಸ್ಗಳು ಅದಾವು, ಇವು ಗುರ್ದಾಳಗತೆ ಕೊಟ್ಟಾರ ಇವ್ರು. ಈ ಗುರ್ದಾಳಗತೆ ಇಂಟರ್ ಕಲ್ಟಿವೇಶನ್ ಮಾಡ್ಲಿಕ್ಕಾಗಿ ಇದೇನ್ ನೀವು ಬಂಡ್ಗಳು ತಯಾರು ಮಾಡ್ರಿ, ಆ ಬಂಡ್ಗಳ ಸೆಂಟರ್ದಾಗನ ಇದೈತಿ. ಆದ್ರೆ ಇಂಟರ್ ಕಲ್ಟಿವೇಶನ್ ಮಾಡೋ ಟೈಮ್ದಾಗ ಕಳೆ ಕಿತ್ಲಿಕ್ಕಾಗಿ ಆ ಸಾಲ್ ಏನ್ ನಿಮ್ದ ಈ ಬಂಡ್ಗಳು ತಯಾರು ಮಾಡಿ ಹಾಕಿರಿ, ಆ ಸಾಲ್ ನಡುಕನ ಇವು ಈ ಇಂಪ್ಲಿಮೆಂಟ್ಸ್ಗಳು ಪಾಸ್ ಆಗ್ತದ. ಮತ್ತೆ ನಿಮ್ದು ಕಳೆ ಸಮಸ್ಯೆನೂ ಸಹಿತ ಈ ಮಷೀನಿಂದ ಒಂದ ಮಷೀನಿಂದ ಮಲ್ಟಿಪಲ್ ಪರ್ಪಸ್ ಆಗ್ತೈತೆ. ಅಂದ್ರೆ ಒಂದು ಎಂ ಬಿ ಪ್ಲವ್ ರಿವರ್ಸಿಬಲ್ ಪ್ಲವ್ನು ಆಯ್ತು, ಜೊತೆಗೆ ಇಲ್ಲಿ ಗುರ್ದಾಳ ಯೂಸ್ ಮಾಡ್ಕೊಂಡು ನೀವು ಕಳೆ ಕಿತ್ಲಿಕ್ಕಾಗಿ ನೀವು ಯೂಸ್ ಮಾಡ್ಕೋಬಹುದು. ಅಥವಾ ಇದ ಹಲಗಳು ನೀವು ತೆಗೆದು ಕುಂಟಿ ರಿಡ್ಜರ್ ಹಾಕೊಂತೀರಿ ಎಡಿ ಕುಂಟಿ ಗತಿ ಅಂದ್ರೆ ಅದನ್ನು ಸಹಿತ ನೀವು ಲೋಕಲಿ ಮಾಡ್ಕೊಂಡು ಹಾಕೋಬಹುದು. ಕಂಪನಿ ಕಡೆಯಿಂದ ಇದನ್ನ ಇವಷ್ಟ ಪ್ಲವ್ ಮತ್ತೆ ಕಲ್ಟಿವೇಟರ್ ಕೊಡತ್ತಾರು. ನಿಮಗೆ ಕುಂಟಿ ಬೇಕಿತ್ತಾರೆ ಇದ ಬ್ಲೇಡ್ಸ್ಗಳು ತೆಗೆದು ನೀವು ಕುಂಟಿ ಬ್ಲೇಡ್ಸ್ ಹಾಕೊಂಡು ಹರಗ್ಲಿಕ್ಕಾಗಿ ಯೂಸ್ ಮಾಡ್ಕೋಬಹುದು.
ಇಲ್ಲಿ ನೋಡ್ಬೋದು, ನಿಮ್ದು ಏನಾರ ಸಾಲ ಬಹಳ ಕಡಿಮೆ ಐತಪ್ಪ ಅಂತಂದ್ರ ಅದ್ರ ತಕ್ಕಂಗೆ ನೀವು ಇಲ್ಲಿ ಏನ್ ಗುರ್ದಾಳ ಹಾಲುಗಳು ಅದಾವ, ಇದನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ, ಇವ್ರು ಹೆಂಗ್ ಲಿವರ್ ಇಂದ ಆಪರೇಟ್ ಮಾಡ್ಲಿಕತ್ತಾರ. ಆ ರೀತಿ ಲಿವರ್ ಇಂದ ನೀವು ಹೆಚ್ಚು ಕಡಿಮೆ ಕಡದ ಬಡದ ಏನೈತಲ್ಲ ಸಿಸ್ಟಮ್ ನಿಮ್ದ, ಆ ರೀತಿ ಹೆಚ್ಚು ಕಡಿಮೆ ಮಾಡ್ಕೊಂಡು ನಿಮ್ ಸಾಲ್ ತಕ್ಕಂಗ ಇದನ್ನ ಅಡ್ಜಸ್ಟ್ ಮಾಡ್ಕೋಬಹುದು. ಒಂದೂವರೆ ಫೀಟ್ ದಿಂದ ಹಿಡಿದು ಎರಡು ಫೀಟ್ ತನಕ ಇದು ಸೆಟ್ಟಿಂಗ್ ಅನ್ನ ಮಾಡ್ಕೋಬಹುದು. ಅದ ಬಿಟ್ಟು ನಿಮ್ಗೆ ಮೂರು ಫೀಟ್, ನಾಲ್ಕು ಫೀಟ್ ಆ ರೀತಿ ದೊಡ್ಡ ದೊಡ್ಡ ಸೆಟ್ಟಿಂಗ್ ಸಹಿತ ಮಾಡ್ಕೋಬಹುದು. ಇಲ್ಲೂ ಸಹಿತ ಸೆಟ್ಟಿಂಗ್ ಕೊಟ್ಟಾರ ಹೋಲ್ಗಳಿಂದ. ನಿಮ್ಗೆ ಎಷ್ಟು ಬೇಕು ಆ ಕಡೆ ಸೈಡ್ ಸೈಡ್ ಸೇರ್ಕೋಬಹುದು. ಪೂರ್ತಿ ಸೆಟ್, ಕಂಪ್ಲೀಟ್ ಸೆಟ್ ಅನ್ನು ಬೇಕಿರ್ತಾರ. ಸೊ ಇದು ಮಲ್ಟಿಪರ್ಪಸ್. ನಿಮ್ದು ಸಾಲ್ ಯಾವುದೇ ಸೈಜ್ ಇರಲಿ, ಇದನ್ನ ಯೂಸ್ ಮಾಡ್ಕೋಬಹುದು ಇಂಥ ಮಷಿನ್ಗಳು ನೀವು. ಅದು ಅತ್ಯಂತ ಕಡಿಮೆ ರೇಟ್ ನಲವತ್ತೊಂಬತ್ತು ಸಾವಿರದ ಐದ್ನೂರು ರೂಪಾಯಿ ಒಳಗೆ. ಎಷ್ಟು ದಿವಸ ನೀವು ಶಕ್ತಿಮಾನಿಂದು ಮತ್ತು ಅವೆಲ್ಲ ಲೋಕಲ್ ಬಹಳಷ್ಟು ಕಂಪನಿ ಡಿಸ್ಕ್ ಪ್ಲಾವ್ಗಳು ನೋಡಿದ್ರಿ. ಅಂದ್ರೆ ಏನ್ ಡಿಸ್ಕ್ ರೋಟ್ರಿ ಡಿಸ್ಕ್ ರೋಟ್ರಿ ಅಂತ ಹೇಳ್ತಾರೆ. ಅದ್ರ ಇದ್ರ ನೋಡಬಹುದು ಎಷ್ಟು ದೊಡ್ಡದ ಇಲ್ಲಿ ಒಂದು ಇದನ್ನ ಟಾಪ್ ಲಿಂಕ್ ಅನ್ನು ಯೂಸ್ ಮಾಡ್ಯಾರ ಕನೆಕ್ಷನ್ ಮಾಡ್ಲಿಕ್ಕಾಗಿ. ಡಬಲ್ ಸಿಸ್ಟಮ್, ಹಿಂದೂ ಡಿಸ್ಕ್ ಐತಿ, ಮುಂದೂ ಡಿಸ್ಕ್ ಐತಿ. ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಇದ್ದವರು, ದೊಡ್ಡ ದೊಡ್ಡ ರೈತರು ಈ ಕಡೆ ನಮ್ಮ ಪಂಜಾಬ್ ಗಿಂಜಾಬ್ ಸೈಡ್ ಏನ್ ಯೂಸ್ ಮಾಡ್ತಾರಲ್ಲ, ಅಂತದ್ ಏನಾರ ನಿಮಗೂ ಬೇಕಿತ್ತಂದ್ರೆ ನಿಮಗೂ ಸಿಗ್ತದೆ. ಮತ್ತೆ ಇದ್ರ ರೇಟ್ ನೋಡ್ಬೋದು, ಬರೀ ಎಪ್ಪತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ಅಂತ ಹೇಳಿ ಹಚ್ಚಾರಿ ಅವ್ರು ಇದ್ರ ಮ್ಯಾಗ. ಎಪ್ಪತ್ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಹದಿನೆಂಟು ಡಿಸ್ಕ್ ಇದೊಂದು ಡಿಸ್ಕ್ ರೋಟ್ರಿ ನಿಮಗೆ, ಅಂದ್ರೆ ಏನ್ ಡಿಸ್ಕ್ ಪ್ಲಾವ್ ಐತೆ ಅದು ನಿಮಗೆ ಸಿಗ್ತದ. ನಿಮ್ಗೆ ಯಾರಿಗಾರ ಈ ರೀತಿ ಮಷಿನ್ಸ್ಗಳು ಬೇಕಿತ್ತಾರೆ ನಮಗೂ ಸಂಪರ್ಕ ಮಾಡ್ಬೋದು. ಇಲ್ಲಿರೋ ಕಂಪನಿಗಳ ಜೊತೆಗೆ ನಾವು ಮಾತಾಡಿ ಅವ್ರ ಕಡೆಯಿಂದ ಇನ್ಫಾರ್ಮೇಶನ್ ತಕೊಂಡು ನಿಮ್ ತನಕ ಮುಟ್ಟಿಸಿ, ಅದನ್ನು ಸಹಿತ ನಮ್ಮ ಕರ್ನಾಟಕಕ್ಕೂ ಸಹಿತ ಇಂಥ ಮಷಿನ್ಗಳು ನಿಮಗೆ ಯಾವ ಮಷಿನ್ ಆಸಕ್ತಿ ಐತೆ ಅದನ್ನ ನೀವು ಕಮೆಂಟ್ ಸೆಕ್ಷನ್ ತಿಳಿಸಿದ್ರೆ ಅದನ್ನ ನಾವು ತರ್ಸಕ್ಕಾಗಿ ಪ್ರಯತ್ನ ಪಡ್ತೀವಿ.